ಟೀಸರ್ದು ಪ್ರೆಸ್ ಮೀಟ್ ಮಾಡಿದಾಗ ತಮ್ಮ ಸಹಕಾರದಿಂದ ತುಂಬಾ ರೀಚ್ ಆಗಿದೆ. ಆ ಸಹಕಾರ ಹೀಗೆ ಇರಲಿ ತಮ್ಮ ಹತ್ರ ಕಳಕಳಿ ವಿನಂತಿ. ಧನ್ಯವಾದಗಳು sir.
Thank you sir, thank you so much. Kaviraj sir.
ಎಲ್ರಿಗೂ ನಮಸ್ಕಾರ. ಟೀಸರ್ ನೋಡಿ ತುಂಬಾ ಖುಷಿ ಆಯ್ತು. ಇಲ್ಲಿ ಯಾರ ಬಗ್ಗೆ ಮಾತಾಡಬೇಕು ಅಂದ್ರೆ ನಾಯಕ್ ಬಹಳ ವರ್ಷಗಳಿಂದ ನಾವು ಆಲ್ಮೋಸ್ಟ್ ಇಂಡಸ್ಟ್ರಿ ಬಂದಾಗಿಂದ ಪರಿಚಯ ಇರೋರು. ಎಷ್ಟು ಗೊತ್ತು ಅಂದ್ರೆ ಸಿನಿಮಾದಲ್ಲಿ ಅವರ ವರ್ಕ್ ಅನ್ನ ನೀವು ಎಷ್ಟು ನೋಡಿದೀರಿ ಅನ್ನೋದಕ್ಕಿಂತ ತುಂಬಾ ಜಾಸ್ತಿ ವರ್ಕ್ ಮಾಡಿದ್ದಾರೆ ಹಿಂದ್ಗಡೆ ಅವರು. ದೊಡ್ಡ ದೊಡ್ಡ ಕಥೆಗಳಲ್ಲಿ ಸ್ಕ್ರಿಪ್ಟ್ ಡಿಸ್ಕಷನ್ ಅಂತ ಏನ್ ಮಾಡ್ತೀವಿ ಅದರಲ್ಲಿ ಅವರು ಭಾಗವಹಿಸಿದ್ದಾರೆ. ಹಲವಾರು ಯಶಸ್ವಿ ಸಿನಿಮಾಗಳ ಹಿಂದೆ ಅವರ ಒಂದು ಸಣ್ಣ ಕೊಡುಗೆ ಖಂಡಿತ ಇದೆ. ರಘು ನಿಡುವಳ್ಳಿ ಅವ್ರ ಜೊತೆ ಇರ್ಬೋದು ಅಥವಾ ನಮ್ ಜೊತೆ ನಾವೇನಾದ್ರೂ ಕತೆ ಬಂದ್ರೆ ಶೇರ್ ಮಾಡೋರು ಮೊದಲಿಗರಲ್ಲಿ ರಾಘು ಒಬ್ರು. ಅವರ ಬಳಿ ನನಗೆ ಗೊತ್ತು ಇನ್ನೂ ಇಂಥ 10 ತುಂಬಾ ಒಳ್ಳೆ ಕಥೆಗಳಿವೆ, ಒಳ್ಳೆ ಸಿನಿಮಾ ಆಗ್ಬೋದಾದ ಕಥೆಗಳಿವೆ. ಖಂಡಿತ ರಾಘು ನಿರ್ದೇಶಕರಾಗಿ ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಆಸ್ತಿಯಾಗಿ ಬಲ್ಲರಂತ ಪ್ರತಿಭೆ ಉಳ್ಳವರು. ಅವರಿಗೆ ಒಳ್ಳೇದಾಗ್ಲಿ. ರಾಘು ಅವರಿಗೆ ಸ್ವತಃ ನಿರ್ದೇಶಕರಾಗಿ ತಾನು ನಿರ್ದೇಶನ ಮಾಡದೆ ಹೊಸ ಪ್ರತಿಭೆಗೆ ಅವಕಾಶ ಕೊಟ್ಟಂತ ರಘುವರ್ಧನ್ ಸರ್ ಅವರಿಗೆ ನಾನು ಅಭಿನಂದನೆ ಹೇಳಬೇಕು. ದೊಡ್ಡ ಮನಸ್ಸು ಸರ್ ನಿಮ್ದು. ಜೊತೆಗೆ ವೀರ್ ಸಮರ್ಥ್ ಅವರು ಒಂದು ಒಳ್ಳೆ ಟ್ಯೂನ್ ಕೊಟ್ಟಿದ್ರು. ಈ ಸಿನಿಮಾದ ಥೀಮ್ ಸಾಂಗ್ ಬರೆಯೋ ಅವಕಾಶ ಸಿಕ್ತು ನಮಗೆ. ರಾಘು ಯಾವತ್ತೂ ಏನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡೇ ಮಾಡಬೇಕು, ಸುಮ್ಮನೆ ಸಾಂಗ್ ಆಗಬಾರ್ದು ಅನ್ನೋ ನಿಲುವಿರೋರಲ್ಲಿ ಒಬ್ರವರು. ನಾವು ಫುಡ್ ಚೈನ್ ಹೆಂಗಿರುತ್ತೆ, ಈ ಸಾಲಲ್ಲೇ ಗಿಡಗ ಇದೆ ಉರಗದ ಹಿಂದೆ, ಉರಗ ಇದೆ ಕಪ್ಪೆಯ ಹಿಂದೆ, ಕಪ್ಪೆ ಇದೆ ಮಿಡತೆಯ ಹಿಂದೆ, ಉಳಿದೆಲ್ಲ ಪ್ರಾಣಿಗಳಿಗಿಂತ ಮನುಷ್ಯ ನೀನೇ ತುಂಬಾ ಕ್ರೂರಿ, ಹಣವೊಂದೇ ಈಗ ಸರ್ವಾಧಿಕಾರಿ ಅಂತ ಆ ಕಥೆಯನ್ನ ಸಮರೈಸ್ ಮಾಡೋ ತರ ಈ ಕಥೆ ನೀವು ನೋಡಿರ್ಬೋದು. ಒಬ್ರಿಂದ ಒಬ್ರು ಇರ್ತಾರೆ. ಸೊ ಸಮಾಜದಲ್ಲೂ ಅಷ್ಟೇ, ಯಾರು ದೊಡ್ಡವ್ರು ಅನ್ಕೊಂಡ್ರು ಅವ್ರ ಮೇಲೆ ಇನ್ಯಾರ್ದೋ ಕಣ್ಣಿರುತ್ತೆ, ಅವ್ರ ಬೆನ್ ಮೇಲೆ ಇನ್ಯಾರ್ದೋ ಕೈ ಇರುತ್ತೆ. ಅದನ್ನ ಸಮರೈಸ್ ಮಾಡಿ ಒಂದು ಹಾಡು ಬರ್ದಿದ್ವಿ. ತುಂಬಾ ಮೀನಿಂಗ್ಫುಲ್ ಹಾಡು ಅಂತ ಹೇಳ್ಬೋದು. ಥೀಮ್ ಸಾಂಗ್ ಆಗಿ ಸಿನಿಮಾದಲ್ಲಿ ಬರುತ್ತೆ. ಜೊತೆಗೆ ನಾನು ಹೇಳ್ದಂಗೆ ಈಗ ಆಲ್ರೆಡಿ ಯಾರೋ ಹೇಳಿದ್ರು, ಇವರೇ ಮೇಡಮ್ ಹೇಳಿದ್ರು, ದಿಗಂತ್ ಸರ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೀರಾ, ದೂದ್ ಪೇಡ ಹೋಗಿ ಕಲ್ಗುಂಡ್ ತರ ಕಾಣಿಸ್ತಿದ್ದೀರಾ ಇಲ್ಲಿ. ಜೊತೆಗೆ ಆಲ್ರೆಡಿ ತುಂಬಾ ಟಫ್ ಗರ್ಲ್ ಅಂತ ಈಗ ಕರ್ನಾಟಕ ಗೊತ್ತಾಗಿದೆ ಸಂಗೀತ ಅವರು, ಸಿಂಹಿಣಿ, ಸಿಂಹಿಣಿ. ಸೊ ಆ ಟಫ್ ಕ್ಯಾರೆಕ್ಟರ್ ಬಹುಶಃ ಇಲ್ಲೂ ಕಾಣಿಸ್ತಾ ಇದೆ. ಗುಡ್. ಆಕ್ಚುಲಿ ಒಂದ್ ಖುಷಿ ಅಂದ್ರೆ ಇದೆಲ್ಲ ಒಂದು ಮಲೆನಾಡಿಂದ ನಾನು ಅವಾಗ ಹೇಳ್ತಾ ಇದ್ದೆ ಫೋಟೋ ಇಂದ ಶೃಂಗೇರಿ, ತೀರ್ಥಹಳ್ಳಿ, ಶಿವಮೊಗ್ಗ, ಕುಂದಾಪುರ, ಯಡೂರು ಅನ್ನೋ ತರ ಈ ಬಸ್ ಕಂಡಕ್ಟರ್ ಹೋಗ್ತಾರಲ್ಲ ಎಲ್ಲ ಆ ಲೈನಲ್ಲೇ ಬರ್ತೀವಿ. ಅದ್ರ ಜೊತೆಗೆ ಸರ್ ಇದ್ದಾರೆ, ಅದು ನಾರ್ತ್ ಕರ್ನಾಟಕದಿಂದ, ಈ ಕಡೆ ಮೈಸೂರು ಕರ್ನಾಟಕದಿಂದನೂ ಇದ್ದಾರೆ. ಬಟ್ ಮೇನ್ಲಿ ಮಲೆನಾಡಿನ ಪ್ರತಿಭೆಗಳು ಜಾಸ್ತಿ ಇದೀವಿ. ಒಳ್ಳೆ ಸಿನಿಮಾ ಆಗತ್ತೆ ಖಂಡಿತ. ಇದು ನೋಡಿದಾಗ ಅನ್ಸಿದ್ದು ಖಂಡಿತ ಒಳ್ಳೆ ಸಿನಿಮಾ ಆಗತ್ತೆ. ಮುಖ್ಯವಾಗಿ ಮಾಧ್ಯಮ ಮಿತ್ರರ ಪ್ರೋತ್ಸಾಹ ಬೇಕು. ಹೊಸ ಪ್ರತಿಭೆಗಳು ಮತ್ತು ಒಳ್ಳೆಯ ಗಟ್ಟಿ ಕತೆ ಇಟ್ಕೊಂಡ್ ಬಂದವರಿಗೆ ಇದೊಂದು ಕನ್ನಡದ ಈಗ ಏನ್ ಮನಿ ಇಷ್ಟ ಏನೋ ಬರ್ತದಲ್ಲ ಸೀರೀಸ್, ಮನಿ ಇಷ್ಟ ಅಲ್ಲ, ಅದಾಗ್ಲಿ ಅಂತ ಆಶಿಸ್ತೀನಿ. ಒಳ್ಳೇದಾಗ್ಲಿ, ಮಾರಿಗೋಲ್ಡ್ ದೊಡ್ಡ ಸಕ್ಸಸ್ ಕಾಣ್ಲಿ, ರಾಘವೇಂದ್ರ ನಾಯಕ್ ದೊಡ್ಡ ನಿರ್ದೇಶಕರಾಗಿ ಕನ್ನಡ ಚಿತ್ರರಂಗಕ್ಕೆ ಸಿಗಲಿ. ಜೊತೆಗೆ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ಉಳಿದ ಆರ್ಟಿಸ್ಟ್ಗಳಿದ್ದೀರಾ, ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ. ಸಂಪತ್ ಸರ್ ಇರ್ಬೋದು, ನಮ್ಮ ಮಹಾಂತೇಶ್ ಅವ್ರು ಇರ್ಬೋದು.
Yash,
Yash sir ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಎಲ್ರಿಗೂ ಯಶಸ್ಸಾಗಲಿ ಅಂತ ಅನಿಸ್ತೇವೆ.
thank you, thank you so much sir. Raghu Niduvalli sir ಮಾತನಾಡ್ತಾರೆ.
Dialogue sir, camera ತುಂಬ ಚೆನ್ನಾಗಿ.
ನಮಸ್ಕಾರ. ನನಗೆ ಮಾರಿಗೋಲ್ಡ್ ಬಗ್ಗೆ ಒಂದು ವಿಶೇಷವಾದ ಪ್ರೀತಿ. ಎಲ್ಲಿ ಸಿಕ್ಕಿದ್ರು ಎಲ್ರಿಗೂ ಹೇಳ್ಕೊಂಡು ಬರ್ತಿದ್ದೆ. ನಾನು ನಮ್ಮ ಡೈರೆಕ್ಟರ್ಗೂ ಮತ್ತು ಪ್ರೊಡ್ಯೂಸರ್ಗೂ ಗೊತ್ತು. ಯಾಕೆಂದರೆ ನನಗೆ ಪರ್ಸ್ನಲಿ ಬೆಲ್ ಬಾಟಮ್ ಆದಮೇಲೆ ಇದೊಂದು ಡೈಲಾಗ್ ಪಿಕ್ಚರ್ ಗ್ರೌಂಡ್. ಕತೆ ಹೇಳ್ದಾಗ್ಲೇ ಅವ್ರಿಗೆ ಒಂದು ಕ್ಲಾರಿಟಿ ಇತ್ತು. ಅವ್ರ ಕೀ ಡೈಲಾಗ್ಸ್ ಕೆಲವು ಹೇಳಿದಾಗಲೇ ಓ ಈ ದಾಟಿಲ್ಲ ಅವರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅನ್ನೋದು ತುಂಬ ಕ್ಲಿಯರ್ ಆಗಿ ನನಗೆ ಗೊತ್ತಾಯಿತು. ಮುಂಚೆಯಿಂದ ಅವರು ಸ್ನೇಹಿತರು. ಕತೆ ಕೇಳಿದ ತಕ್ಷಣ ನನಗೆ ಅನಿಸಿದ್ದು ಏನಂದ್ರೆ, ಇಷ್ಟು ದಿವಸ ನಾನು ಇಷ್ಟು ಘಾಟಾಗಿ ಸ್ವಲ್ಪ ಮೈತ್ರಿ ಬಿಟ್ಟು ಬರ್ದಿಲ್ಲ. ಎಲ್ಲ ಸಂಭಾಷಣೆ ಶೈಲಿ ಆಗಲಿ ವಿಚಾರಗಳಾಗಲಿ ಎಲ್ಲವೂ. ಬಟ್ ಆದರೆ ಈಗ ಒಂದು ವೆಬ್ ಸೀರೀಸ್ ಜಮಾನ ಮತ್ತೆ ಟ್ರೋಲ್ಗಳು ಎಷ್ಟು ಸ್ಟ್ರೈಟ್ ಇರ್ತವೆ, ಎಷ್ಟು ಘಾಟ್ ಇರ್ತದೆ. ಹಂಗಾಗಿ ಈ ಅಪ್ರೋಚೇ ಇರಲಿ ಅನ್ನೋ ದೃಷ್ಟಿಕೋನದಲ್ಲಿ ಇದನ್ನು ಮಾಡಿದ್ದು. ಅದಾದ್ಮೇಲೆ ಬರ್ದ್ಮೇಲೆ ಕೂಡ ನಮ್ಗೆ ಕೆಲವು ಡೌಟ್ಗಳಿತ್ತು. ಏನಂದ್ರೆ ನನಗೆ ಪರ್ಸ್ನಲಿ ಕೆಲವು ಎಕ್ಸ್ಪೀರಿಯನ್ಸ್ ಆಗಿದೆ. ರೀಡಿಂಗ್ ಅಲ್ಲಿ ತುಂಬಾ ಚೆನ್ನಾಗಿ ನಕ್ಬಿಟ್ಟು ಕ್ಲಾಪ್ ಹೊಡೆದು ಚೆನ್ನಾಗಿದೆ ಅಂತೆಲ್ಲ ಅಪ್ರಿಷಿಯೇಟ್ ಮಾಡಿರ್ತಾರೆ. ಬಟ್ ಸ್ಕ್ರೀನ್ ಮೇಲೆ ನೋಡಿದ್ರೆ ಸ್ವಲ್ಪ ಏನೋ ಆಗ್ಬಿಟ್ಟು ಡೈಲ್ಯೂಟ್ ಆಗಿರ್ತದೆ. ಆರ್ಟಿಸ್ಟ್ ಟೈಮಿಂಗು ಮತ್ತೆ ಡೈರೆಕ್ಟರ್ದು ಅವ್ರೇನೋ ಬೇರೆ ಟೈಮಿಂಗ್ ಅಲ್ಲಿ ಅರ್ಥ ಮಾಡ್ಕೊಂಡಿರೋದು. ಬಟ್ ಡೈರೆಕ್ಟರ್ಗೆ ಇಲ್ಲಿ ಡೈಲಾಗ್ ಬಗ್ಗೆನೇ ಒಂದು ಅಭಿರುಚಿ ಇರೋದ್ರಿಂದ ಅದು ಕಾಣುತ್ತೆ, ಎಲ್ಲೂ ಮಿಸ್ ಆಗಿಲ್ಲ ಇದು. ಮತ್ತೆ ಇನ್ನೊಂದೇನಂದ್ರೆ ದಿಗಂತ್ ಸರ್ ಅಂತ ಹೇಳಿದ ತಕ್ಷಣ ನನಗೆ ಸ್ವಲ್ಪ ಕನ್ಫ್ಯೂಸ್ ಆದೆ. ಯಾಕಂದ್ರೆ ದಿಗಂತ್ ಸರ್ನ ನನ್ನ ಮನಸ್ಸಲ್ಲಿರೋದು ಗಾಳಿಪಟ ಸಿನಿಮಾದ ಟೈಮಿಂಗ್, ಅವರ ಒಂದು ಮಾತಾಡ್ತಿದ್ರಲ್ಲ ಗಣೇಶ್ ಅವ್ರ ಜೊತೆ ಆ ಥರದ್ದು. ಬಟ್ ಇದು ಹೇಗೆ ಅನ್ನೋದೊಂದು ಸಣ್ಣ ಅನುಮಾನ ಇತ್ತು. ಬಟ್ ಸಿನಿಮಾ ನಾನು ನೋಡಿದ ಮೇಲೆ ನಾನು ತುಂಬಾ ಫ್ರ್ಯಾಂಕ್ ಆಗಿ ಹೇಳ್ತೀನಿ, ನಾನು ಬರ್ದಿದ್ದಕ್ಕಿಂತನೂ ಚೆನ್ನಾಗಿದೆ ಸ್ಕ್ರೀನ್ ಮೇಲೆ. ಅದು ತುಂಬಾ ಖುಷಿ. ಎಲ್ಲೂ ಡೈಲ್ಯೂಟ್ ಆಗದೆ ಅಷ್ಟೇ ಏನು ಕಾಂಕ್ರೀಟ್ ಆಗಿ ದಾಟಿದೆ. ಸೊ ಈ ಸಿನಿಮಾಗೆ ಅವಕಾಶ ಕೊಟ್ಟಿದೆ. ಯಾಕೆಂದ್ರೆ ಒಂಥರ ಕೆರಿಯರ್ ಬ್ರೇಕ್ ತರ ಫೀಲ್ ನನಗೆ ಈ ಸಿನಿಮಾ. ಯಾಕೆಂದ್ರೆ ಎಷ್ಟೊಂದ್ ಸರ್ತಿ ಕಥಾ ಪ್ರಧಾನವಾದ ಸಿನಿಮಾದಲ್ಲಿ ಡೈಲಾಗ್ ಅನ್ನೋದು ಎಲ್ಲೋ ಒಂದ್ ಕಡೆ ಇರುತ್ತೆ, ಕಾಮಿಡಿ ಮತ್ತೆ ಕೆಲವು ಈ ಥರದ ಜನರಲ್ಲಿ ಮಾತ್ರ ನಾವು ಒಂದು ಸಿಗ್ನೇಚರ್ ಹಾಕಕ್ಕೆ ಆಗುವಂಥದ್ದು. ಸೊ ಹಂಗಾಗಿ ನನಗೆ ಈ ಸಿನಿಮಾ ಬಗ್ಗೆ ಬಹಳ ಖುಷಿ ಇದೆ. ನಾನು ಈ ಸಿನಿಮಾನ ಕಂಪ್ಲೀಟ್ ಆಗಿ ನೋಡಿದ್ದೀನಿ. ನನ್ನ ಸ್ಟೇಟ್ಮೆಂಟ್ ಏನಂದ್ರೆ ಫೈನಲಿ ಸಿನಿಮಾ ನೋಡುವಂಥ ಪ್ರೇಕ್ಷಕರಿಗೆ, ಅದೇ ನಮ್ಮ ಡೈರೆಕ್ಟರ್ ನಮ್ಮ ಪ್ರೊಡ್ಯೂಸರ್ಸ್ ಯಾವಾಗಲೂ ಗೋಲ್ಡ್ ಗೋಲ್ಡ್ ಅಂತ ಹೇಳ್ತಿದ್ರು ಸಿನಿಮಾ ಬಗ್ಗೆ, ಗೋಲ್ಡ್ ಆಗುತ್ತೆ ಅಂತ. ಸೊ ಚಿನ್ನದ ಮೇಲಿನ ಹೂಡಿಕೆ ಭವಿಷ್ಯ ನಿಮಗೆ ಭದ್ರಪಡಿಸುತ್ತೆ. ಹಂಗೆ ನಮ್ಮ ಮಾರಿಗೋಲ್ಡ್ ಮೇಲೆ ಪ್ರೇಕ್ಷಕರ ಸಮಯದ ಹೂಡಿಕೆ ಖಂಡಿತ ಮನೋರಂಜನೆಗೆ ಮೋಸ ಮಾಡಲ್ಲ. Thank you, thank you very much.
ಅದಕ್ಕೆ ನೀವು ಬೆಸ್ಟ್ ಡೈಲಾಗ್ ರೈಟರ್ ನೋಡಿ. Thank you so much sir. K Sanjay sir, please.
Already ಗೊತ್ತು ನಿಮಗೆಲ್ಲ ನಾನು ಎಷ್ಟು ಮಾತಾಡ್ತೀನಿ ಅಂತ.
ಎಲ್ರಿಗೂ ನಮಸ್ಕಾರ. ರಾಘು ನನಗೆ 15-20 ವರ್ಷದ ಫ್ರೆಂಡು. 7 ಓ ಕ್ಲಾಕಿಂದನೂ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದ, ಮತ್ತು ಸವಿಸವಿ ನೆನಪಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದ. ಒಂದೊಳ್ಳೆ ಕತೆ. ಈ ಸಿನಿಮಾ ನಾನು ಒಂದು ಸ್ಕ್ರೀನ್ ಪ್ಲೇ ಸಿನಿಮಾ ಅಂತ ಹೇಳ್ತೀನಿ. ಯಾಕೆಂದರೆ ರೆಗ್ಯುಲರ್ ಆಗಿ ಒಂದು ಕತೆ ಇರುತ್ತೆ, ಕತೆ ಜೊತೆಯಲ್ಲಿ ಇದು ಪೇಜೇ ಬೇರೆ ಥರ ಇದೆ ಸಿನಿಮಾ. ಅಂದರೆ ನೋಡ್ತಾ ನೋಡ್ತಾ ತೋರಿಸ್ಕೊಂಡು ಹೋಗ್ತಾ ಇರುತ್ತೆ, ಆ ಥರ ಸ್ಪೀಡ್ ಇದೆ ಕಥೆಯಲ್ಲಿ. ಒಂದು ಥ್ರಿಲ್ಲರ್ ಜಾನರ್ಗೆ ಏನು ಬೇಕೋ ಅದನ್ನು ಖಂಡಿತ ಮಾಡಿದಾನೆ. ಫಸ್ಟ್ ಟೈಮ್ ಡೈರೆಕ್ಟರ್ ಅನ್ಸಲ್ಲ ಸಿನಿಮಾ ನೋಡಿದ್ಮೇಲೆ. ಪ್ರೆಸೆಂಟೇಷನ್ ಆಗ್ಬೋದು, ಪ್ರತಿಯೊಂದು ಡಿಪಾರ್ಟ್ಮೆಂಟಿಂದ ಏನು ಕೆಲಸ ತಗೊಂಡಿದ್ದಾನೆ ಅದು ಡೆಫಿನೆಟ್ ಆಗಿ ಹೊಸ ಡೈರೆಕ್ಟರ್ಗಳು ಅಂದರೆ ಸಿನಿಮಾ ನೋಡಿದಾಗ ನಿಮಗೆ ಅನ್ಸುತ್ತೆ ಅದು ಫಸ್ಟ್ ಟೈಮ್ ಡೈರೆಕ್ಟರ್ ಅಲ್ಲ ಇದು ಮಾಡಿರೋದು, ಒಂದು ಅನುಭವಿ ನಿರ್ದೇಶಕ ಅಂತ ಅನ್ಸುತ್ತೆ ಖಂಡಿತ ರಾಘು ಬಗ್ಗೆ. ಮತ್ತು ಇನ್ನು ನಮ್ಮ ನಿರ್ಮಾಪಕರು ಹಾಕಿರೋ ಬಂಡವಾಳಕ್ಕೆ ಈಗ ಗೋಲ್ಡ್ ಡೆಫಿನೆಟ್ ಆಗಿ ಬರುತ್ತೆ, ಚೆನ್ನಾಗಿ ಆಗಿದೆ. ಸಿನಿಮಾ ನೋಡಿದ್ದೀವಲ್ಲ, ನೋಡಿ ಆ ಕಾನ್ಫಿಡೆನ್ಸ್ ಇದೆ ನನಗೆ. ಮತ್ತು ಈ ಸಿನಿಮಾದಿಂದ ಒಂದು ಸಕಲೇಶ್ಪುರದಲ್ಲಿ ಒಂದು ಒಳ್ಳೆ ಹೊಸ ಜಾಗ ಹುಡುಕಿದ್ದೀವಿ. ನೀವು ಟ್ರೈಲರ್ ಮತ್ತು ಸಾಂಗ್ ನೋಡಿದರೆ ಅದರಲ್ಲಿ ನೋಡಿರ್ತೀರ, ಒಂದು ಬ್ರಿಡ್ಜ್ ಇದೆ. ಆ ಬ್ರಿಡ್ಜ್ ಮೇಲೆ ದಿಗಂತ್ ಅವರು ಮತ್ತು ಸಂಗೀತ ಅವರು ಧೈರ್ಯ ಮಾಡಿ ನಿಂತ್ಕೊಂಡ್ರು. ಅಲ್ಲಿ ಟ್ರೈನ್ ಬೇರೆ ಪಾಸ್ ಆಗುತ್ತೆ, ಟ್ರೈನ್ ಪಾಸ್ ಆಗುತ್ತೆ, ಆದರೂ ಅದೇ ಧೈರ್ಯ ಮಾಡಿ ನಿಂತರು. ಒಂದು ಒಳ್ಳೆ ಶಾಟ್ ಸಿಕ್ಕಿದೆ, ಅದರಿಂದ ಹೊಸ ಜಾಗನ ಒಂದು ಹುಡುಕಿದ ಒಂದು ಖುಷಿ ಇದೆ ಇದ್ರ ಜೊತೆಯಲ್ಲಿ. ಆಮೇಲೆ ಹೇಳಲ್ಲ ಹೇಳಲ್ಲ ಹೇಳಲ್ಲ, ಮತ್ತೆ ಎಲ್ಲ ಸಿನಿಮಾನು ಅಲ್ಲೇ ಹೋಗಿ ಮಾಡೋದು ಥರ ಆಗುತ್ತೆ, ಮೊನೋಟನಸ್ ಜಾಗ ಆಗ್ಬಿಡುತ್ತೆ, ಅದನ್ನ ಹೇಳಲ್ಲ.
ಅರ್ಧ ಅಡ್ರೆಸ್ ಕೊಟ್ಟಾಯ್ತು.
ಅಷ್ಟೇ. ಅಂದರೆ ಸಿನಿಮಾದಲ್ಲಿ ನೋಡಿ ಖುಷಿ ಪಡಬೇಕಷ್ಟೇ. ಆ ಜಾಗನ ತುಂಬ ಸರ್ಕಸ್ ಮಾಡಿ ಹುಡುಕಿದೀವಿ, ಆ ಜಾಗನ ನಡ್ಕೊಂಡೋಗಿ ತುಂಬ ದೂರ ನಡೆದಿದ್ದೀವಿ ಅದಕ್ಕೆ ಅಂತ. ಮತ್ತೆ ಸಿನಿಮಾದಲ್ಲೇ ಗೋಲ್ಡ್ ಇರೋದ್ರಿಂದ ಟಿಂಟು ಒಂಚೂರು ಗೋಲ್ಡ್ ಥರನೇ ಮಾಡ್ಕೊಂಡಿದ್ದೀವಿ. ಅಂದರೆ ಫಿಲಮ್ ಕ್ಯಾರೆಕ್ಟರ್ಸ್ಗೆ ಏನು ಟೋನ್ ಕೊಡಬೇಕು ಅನ್ನೋ ಥರದನ್ನು ಪ್ಲ್ಯಾನ್ ಮಾಡಿ ಮಾಡಿದ್ದೀವಿ. ಚೆನ್ನಾಗಾಗಿದೆ. ನಿಮ್ಮ ಸಹಕಾರ ಎಲ್ಲ ಆದಮೇಲೆ ಡೆಫಿನೆಟಾಗಿ ಚೆನ್ನಾಗಾಗಲಿ. Thank you.
Thank you so much sir. ಸಾಮಾನ್ಯ ದಿನಗಳಿಗಿಂತ ಒಂದು ಸ್ವಲ್ಪ ಜಾಸ್ತಿ ಮಾತನಾಡೋದಕ್ಕಾಗಿ extra thanks. Thank you so much. ನಮ್ಮೆಲ್ಲ ಪ್ರತಿಭಾನ್ವಿತ ತಂತ್ರಜ್ಞರಿಗೊಮ್ಮೆ ದಯವಿಟ್ಟು ಚಪ್ಪಾಳೆ ಬರಬೇಕು. Thank you so much. ಇದೀಗ ಇಬ್ರು ಕಲಾವಿದರನ್ನ ವೇದಿಕೆ ಮೇಲೆ ಕರೀತಾ ಇದ್ದೀವಿ. ಒಬ್ರು ಹಿರಿಯ ಕಲಾವಿದರಾಗಿ ಹಲವಾರು ಪಾತ್ರಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆದ್ರೆ ಪೊಲೀಸ್ ಪಾತ್ರ ಅಂದಾಗ ಅವರ ಪರ್ಸನಾಲಿಟಿ ಎಕ್ಸಾಕ್ಟ್ಲಿ ಸೂಟ್ ಆಗುತ್ತೆ ಅಂತ ನಾವು ಪ್ರತಿ ಸಲವೂ ಕೂಡ ಹೇಳ್ತಾ ಇರ್ತೀವಿ. ನಮ್ಮೆಲ್ಲರ ಪ್ರೀತಿಯ ಗಣೇಶ್ ರಾವ್ ಸರ್ ದಯವಿಟ್ಟು ನಮ್ಮನ್ನ ಜಾಯಿನ್ ಆಗ್ಬೇಕು. ಅದೇ ರೀತಿಯಾಗಿ ಫ್ರೆಂಚ್ ಬಿರಿಯಾನಿಯಿಂದ ಹಿಡಿದು ಸಾಲು ಸಾಲು ಸಿನಿಮಾಗಳಲ್ಲಿ ನಮ್ಮೆಲ್ಲರನ್ನ ಮನರಂಜಿಸುವಂತಹ ನಮ್ಮ ಪ್ರೀತಿಯ ಮಹಾಂತೇಶ್ ಅವರು ದಯವಿಟ್ಟು ಬರಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಅವರ ಜೊತೆ ಜೊತೆಗೆ ನಮ್ಮ ಸಿನಿಮಾದ ವಿತರಣೆಯನ್ನ ಕರ್ನಾಟಕದಾದ್ಯಂತ ಮಾಡ್ತಾ ಇರುವಂತಹ ನಮ್ಮ ವೆಂಕಟಗೌಡ ಸರ್ ದಯವಿಟ್ಟು ಬರಬೇಕು ಪ್ಲೀಸ್ ಸರ್. ಕೃಷಿ ಸ್ಟುಡಿಯೋ ಹಾಗೂ ಸಜಿತ್ ಫಿಲ್ಮ್ಸ್ ನ ವೆಂಕಟಗೌಡ ಅವರು ಜಾಯಿನ್ ಆಗ್ಬೇಕು ಪ್ಲೀಸ್. ಎಸ್ ಗಣೇಶ್ ಸರ್, ನಿಮ್ಮಿಂದ ಪ್ರಾರಂಭ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ರಘುವರ್ಧನ್ ಸರ್ ಒಬ್ಬ ಯೋಧನಾಗಿ ಈ ಸಿನಿಮಾನ ಪೂರೈಸಿದ್ದಾರೆ. ಸ್ವತಃ ಒಬ್ಬರು ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ಇನ್ನೊಬ್ಬ ಹೊಸ ನಿರ್ದೇಶಕ ಅವಕಾಶ ಕೊಡೋದು ಬಹುಶಃ ಇತಿಹಾಸದಲ್ಲಿ ಮೊದಲನೇ ಬಾರಿ ಅನ್ಕೋತೀನಿ. ಯಾಕಂದ್ರೆ ಈಗಿನ ಕಾಲದಲ್ಲಿ ನೀವು ನೋಡಿರ್ತೀರ, ಕ್ಯಾಮ್ರಾಮನ್ ಅವರೇ ಇರ್ತಾರೆ, ನಟನೆ, ನಟ, ನಿರ್ದೇಶಕ, ನಿರ್ಮಾಪಕ, ಸಾಹಿತ್ಯ, ಸಂಭಾಷಣೆ ಎಲ್ಲರೂ ಕೂಡ ಒಬ್ಬರೇ ಮಾಡ್ತಾರೆ. ಹೀರೋಯಿನ್ ಅವ್ರು ಮಾಡೋಕ್ಕಾಗಲ್ಲ, ಅದಕ್ಕೆ ಮಾಡಿರ್ತಾರೆ. ಆದ್ರೆ ರಘುವರ್ಧನ್ ಅವರು ಒಬ್ಬ ಯೋಧನಾಗಿ ಯುದ್ಧ ಭೂಮಿಯಲ್ಲಿ ಹೇಗೆ ಮುನ್ನಡೆಗೆ ಸಾಧ್ಯನೋ ಎಲ್ಲರ ಜೊತೆ ತಗೊಂಡು ಆ ಥರ ರಾಘವೇಂದ್ರ ನಾಯಕ್ ಅವರನ್ನ ಜೊತೆ ಕರ್ಕೊಂಡು ಅವ್ರಿಗೊಂದು ಅವಕಾಶ ಕೊಟ್ಟು ಈ ಸಿನಿಮಾನ ಪೂರೈಸಿದ್ದಾರೆ. ಹಾಗೆ ರಾಘವೇಂದ್ರ ಅವ್ರ ಜೊತೆ ನಾನು ಆ್ಯಡ್ ಫಿಲ್ಮ್ಸ್ ಅಲ್ಲಿ ವರ್ಕ್ ಮಾಡಿದ್ದೀನಿ. ಬಹಳ ಪ್ರತಿಭಾವಂತ ನಿರ್ದೇಶಕ. ಜೊತೆಗೆ ಇದರಲ್ಲಿ ಮೂರು ರಘುಗಳಿದ್ದಾರೆ. ಒಬ್ರು ರಘು, ರಘುವರ್ಧನ್, ಹಾಗೆ ರಘು ನಡವಳ್ಳಿ ಅವರು. ಮೂರು ರಾಘುಗಳ ಸೇರಿ ತ್ರಿಮೂರ್ತಿಗಳ ಸಂಗಮ ಈ ಒಂದು ಸಿನಿಮಾದಲ್ಲಾಗಿದೆ. ಈ ಸಿನಿಮಾ ಗೋಲ್ಡ್ ಅನ್ನ ಮಾರಿ ಒಳ್ಳೆ ದುಡ್ಡು ಬರಲಿ. ಹೆಸರಲ್ಲೇ ಇದೆ ಮಾರಿ ಗೋಲ್ಡ್, ಗೋಲ್ಡ್ ಮಾರ್ಬಿಡಿ ಅಂತ. ಹಾಗಾಗಿ ಟಿಕೆಟ್ಗಳು ಜಾಸ್ತಿ ಮಾರಿ ಈ ಸಿನಿಮಾ ಯಶಸ್ವಿ ಆಗಲಿ. ರಘುವರ್ಧನ್ ಮತ್ತೆ ರಾಘವೇಂದ್ರ ನಾಯಕ್ ಮತ್ತೆ ಈ ತಂಡದ ಎಲ್ಲರೂ ಕೂಡ ಶುಭವಾಗಲಿ. ಜೊತೆಗೆ ಯುಗಾದಿ ಬರ್ತಾ ಇದೆ, ಮತ್ತೊಮ್ಮೆ ತಮ್ಮೆಲ್ಲರೂ ಯುಗಾದಿಯ ಶುಭಾಶಯ ಅಂತ ತಿಳಿಸ್ತಾ, ಈ ಮಾರಿಗೋಲ್ಡ್ ಎರಡು ವಿಷಯಕ್ಕೆ ಒಂದು ಸೆನ್ಸೇಷನ್ ನ್ಯೂಸ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಅದು ಮನ್ ಕಿ ಬಾತ್. ಏನ್ ಸರ್ ಸೆಂಟೆನ್ಸ್ ಮೊದಲು ಬರೋದು? ಖಾಲಿ ಹಾತ್ ಮನ್ ಕಿ ಬಾತ್. ಇದಕ್ಕೆ ಸ್ವಲ್ಪ ಒಂದು ನ್ಯೂಸ್ ಆಗುತ್ತೆ ಅಂತ ಭಾವಿಸ್ತೀನಿ. ಜೊತೆಗೆ ಕೊತ್ತಿಮರಿ ಸೊಪ್ಪು ಮಧ್ಯರಾತ್ರಿನಲ್ಲಿ, ಅದು ಒಂದು ನ್ಯೂಸ್ ಆಗುತ್ತೆ. ಸೊ ಆ ಕೊತ್ತಿಮರಿ ಸೊಪ್ಪು, ಖಾಲಿ ಹಾತ್, ಮನ್ ಕಿ ಬಾತ್ ಇವೆರಡೂ ಕೂಡ ಸೆನ್ಸೇಷನ್ ಆಗುತ್ತೆ. ಜೊತೆಗೆ ಸಿನಿಮಾಗೆ ಬಂದ್ರೆ ಖಾಲಿ ಹಾತ್ ಯಾರು ಹೋಗಲ್ಲ, ಮಾರಿಗೋಲ್ಡ್ ನಡಿ ಬಹಳ ಖುಷಿಯಾಗಿ ನಗ್ನಾಗ್ತಾ ಹೋಗ್ತಾರೆ ಅಂತ ಭಾವಿಸ್ತೀನಿ ಸರ್. ಎಲ್ರಿಗೂ ಶುಭವಾಗ್ಲಿ. All the best, good luck.
Thank you, thank you so much sir. Mahantesh ಅವರು ಚೆನ್ನಾಗಿ ಮಾತಾಡಿದ್ರಿ ಸರ್.
ನಾನೇನು ಮಾತಾಡ್ಬೇಕು ಗೊತ್ತಾಗ್ತಾ ಇಲ್ಲ. Yes, thank you Raghu sir. Raghu sir ನನಗೊಂದು 7-8 ವರ್ಷದಿಂದ ಪರಿಚಯ. ಮೊದಲನೇ ಸಾರಿ ಭೇಟಿ ಮಾಡಿದಾಗಲೂ ಅಂದ್ಕೊಂಡಿದ್ವಿ ಒಟ್ಟಿಗೆ ಸಿನಿಮಾ ಮಾಡೋಣ ಮಾಡೋಣ ಅಂತ. ಬಟ್ ಈ ಸಿನಿಮಾದ ಸೆಕೆಂಡ್ ಹೀರೋ ನಾನೇ, ಸೆಕೆಂಡ್ ಹೀರೋ ನಾನೇ. ಚೆನ್ನಾಗಿ ಬಂದಿದೆ ಅಲ್ವಾ ಸರ್? ಓಕೆ. ಏ ಸಿನಿಮಾ ನೋಡ್ಬೇಕಲ್ಲ, ಸೆಕೆಂಡ್ ಹೀರೋ ಅಂತ ಹೇಳಿದ್ದೀನಿ ನಾನು ಅಷ್ಟೇ. ಇಲ್ಲ, ಅದು
ಎಷ್ಟು ಸೆಕೆಂಡ್ ಬರ್ತೀರಾ ಅಂತ ಕೇಳ್ತಿದ್ದಾರೆ
ಸೆಕೆಂಡ್ ಹೀರೋ ಅಷ್ಟೇ ಮೇಡಮ್.
Yes, thank you Raghu sir, all the best. Debut ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೆ ದೊಡ್ಡ ಮಟ್ಟಕ್ಕೆ ಒಂದು ಸಿನಿಮಾ ಮಾಡಿದ್ದೀರಾ. ಒಳ್ಳೇದಾಗ್ಲಿ, all the best. Producer sir, ನಿಜವಾಗ್ಲೂ ಹೇಳ್ತೀನಿ, ನಿಮಗೆ ಮಾರಿಗೋಲ್ಡ್ ಬರಲಿಲ್ಲ ಅಂದರೂ ನೆಕ್ಸ್ಟ್ ಲೆವೆಲ್ ಅಕೌಂಟ್ಗೆ ದುಡ್ಡಂತೂ ಬರುತ್ತೆ ಸರ್. ಅದು ಬರಲಿ. ಈ ಸಿನಿಮಾದಿಂದ ಇನ್ನೂ 10 ಹಲವಾರು ಸಿನಿಮಾ ಮಾಡಿ. ಹಾಗೆ ಸರ್, ಕೊತ್ತಂಬರಿ ಸೊಪ್ಪು ರಾತ್ರಿ ಕಿತ್ತಕ್ಕೆ ಹೋಗಿದ್ವಿ, ಸಿಗ್ತಾ ಸರ್ ಅಂತ ಗೊತ್ತಿಲ್ಲ ನನಗೆ. ಗುಡ್, thank you sir. ನಿಮ್ಮ ಜೊತೆ ವರ್ಕ್ ಮಾಡಿದ್ದು ಭಾಳ ಖುಷಿ ಆಯಿತು. ಅವಾಗಲೇ ಸಿಂಬಿಣಿ ಅಂತ ಹೇಳಿದ್ರಿ, ನಿಜವಾಗ್ಲೂ ಸಿಂಬಿಣಿನೇ. ಆ್ಯಕ್ಚುಲಿ ನಾ ಚಾರ್ಲಿ 777 ನೋಡ್ಕೊಂಡಾಗ ಇಂಡಸ್ಟ್ರಿಗೆ ಒಬ್ರು ಒಳ್ಳೆ ಹೀರೋಯಿನ್ ಸಿಕ್ಕಿದ್ರು, ಹಂಗೆ ಹಿಂಗೆ ಅಂತ ಅಂದ್ಕೊಂಡೆ. ಬಿಗ್ ಬಾಸ್ ಎಪಿಸೋಡ್ ನೋಡಿ ಭಯ ಪಟ್ಬಿಟ್ಟಿದ್ದೆ. ಸೊ ನಾನು ಅವಾಗಲೂ ಬಂದಾಗ ಹೆಂಗ್ ಮಾತಾಡ್ಸೋದು ಇವ್ರನ್ನ, ಹೆಂಗ್ ಮಾತಾಡ್ಸೋ ಅಂತ ಮಾತಾಡ್ಸೇ ಇರ್ಲಿಲ್ಲ ನಾನು ಅವ್ರನ್ನ. ಹಂಗೆ ಇಷ್ಟೇ ಮಾಡಿದ್ದು ನಾನು ಮಾತಾಡ್ಸೋಕೆ ಭಯಪಟ್ಟಿದ್ದೆ. ಮೇಡಮ್, ನಿಮಗೂ ಕೂಡ ಆಲ್ the best, ಒಳ್ಳೇದಾಗ್ಲಿ. ಹಾಗೆ ನಮ್ಮ ಸಂಪತ್ತಣ್ಣ ಇರ್ಬೋದು, ರಘು ಅಣ್ಣ, ಯಶೆಟ್ರೆ, ಆಲ್ the best. ಎಲ್ರಿಗೂ ಒಳ್ಳೇದಾಗ್ಲಿ. ಇಡೀ ತಂಡ ಮಾರಿಗೋಲ್ಡ್ಗೆ ಆಲ್ the best. ಇದೇ ಏಪ್ರಿಲ್ 5 ಥಿಯೇಟ್ರಿಗೆ ಬರ್ತಾ ಇದೆ. ನಿಮ್ಮ ಸಪೋರ್ಟ್ ಸದಾ ಹೀಗಿರಲಿ. ಮಾರಿಗೋಲ್ಡ್ನ ನೀವು ದೊಡ್ಡ ಮಟ್ಟಕ್ಕೆ ಸೇಲ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. Thank you so much, love you.
Thank you, love you too. ನಮ್ಮ
ನಮ್ಮ ದೂದ್ ಪೇಡ ಬಗ್ಗೆ ಈಗಾಗಲೇ ಕವಿರಾಜ್ ಸರ್ ಹೇಳಿದ್ರು. ದೂದ್ ಪೇಡ ಹೋಗಿ ಗೋಕಾಕ್ ಕರದಂಟ್ ಆಗೋದ್ರಲ್ಲಿ ಏನು ಅನುಮಾನ ಇಲ್ಲ ಸರ್. ಅಷ್ಟು ಅದ್ಭುತವಾಗಿ ಮಾಡಿದ್ರಿ. ನಿಮ್ಮ ಜೊತೆ ವರ್ಕ್ ಮಾಡಿದ್ವಿ, 3-4 ದಿನ ವರ್ಕ್ ಮಾಡಿದ್ವಿ, ಬಹಳ ಅದ್ಭುತವಾಗಿ ಕಾಣಿಸ್ತಾ ಇದ್ರಿ. ಇನ್ನು ಸಿಂಹಿಣಿ ಮುಂದೆನೆ ಜೊತೆಲಿದ್ದಾರೆ. ಮಾರಿ ಅಂದ್ರೆ ಮಾರಮ್ಮ, ಸಿಂಹಿಣಿ ಜೊತೆಲಿದ್ದಾರೆ. ಒಳ್ಳೇದಾಗ್ಲಿ sir.
Thank you, thank you so much sir. Venkat Gowda sir, distribution.
ಎಲ್ರಿಗೂ ನಮಸ್ಕಾರ. ನಾನು ಪರಿಚಯ, ರಘುವರ್ಧನ್ ಸರ್ ಪರಿಚಯ ನನಗೆ ನಮ್ಮ ಗುರು ದೇಶಪಾಂಡೆ ಸರ್ ಥ್ರೂ ಆಯಿತು ಸಿನಿಮಾ ಇದು. ನಾನು ಅವ್ರಿಗೆ ಪರಿಚಯ ಆದಾಗ ಮತ್ತು ಮೀಟ್ ಮಾಡಿದಾಗ ಮೊದಲನೇದಾಗಿ ಕೇಳಿದೆ ಏನಂದರೆ, ಸರ್, ಒಂದ್ಸಲಿ ಸಿನಿಮಾ ನೋಡ್ಬೇಕು ಸರ್, ಕಂಟೆಂಟ್ ಹೆಂಗಿದೆ ಏನಂತಂತ. ಸಿನಿಮಾ ನೋಡಿದ್ಮೇಲೆ ನನಗೆ ಆ ಸಿನಿಮಾ ಬಿಡೋಕ್ಕೆ ಮನಸ್ಸಿಲ್ಲ. ಯಾಕೆಂದರೆ ನಮ್ಮ ಬ್ಯಾನರಲ್ಲಿ ಎಷ್ಟು ಸಿನಿಮಾ ಮಾಡಿದ್ವಿ ಅನ್ನೋದಕ್ಕಿಂತ ಯಾವ ಸಿನಿಮಾ ಮಾಡಿದ್ವಿ ಅನ್ನೋದು ಕೌಂಟ್ ಆಗುತ್ತೆ ಸರ್. ಸೊ ಅದಕ್ಕೋಸ್ಕರ ಈ ಸಿನಿಮಾ ನಮ್ಮ ಬ್ಯಾನರ್ಗೆ ತುಂಬ ಹೆಸರು ತಂದು ಕೊಡುತ್ತೆ ಸರ್. ದಯವಿಟ್ಟು ಈ ಸಿನಿಮಾ ನಾನೇ ಮಾಡ್ಬೇಕಂತ ಹಠ ಬಿದ್ದು ಅವ್ರ ಮೇಲೆ ಫಾಲೋಅಪ್ ಮೇಲೆ ಫಾಲೋಅಪ್ ಮಾಡಿ ತಗೊಂಡಿರೋ ಸಿನಿಮಾ ಇದು. ಜನರಲಿ ನಮ್ಮನ್ನು ಹುಡ್ಕೊಂಡ್ ಬರೋದಕ್ಕಿಂತ ನಾವು ಸಿನಿಮಾ ಹುಡುಕ್ತಾ ಇದೀವಿ ಅಂದ್ರೆ, ಒಬ್ಬ ಡಿಸ್ಟ್ರಿಬ್ಯೂಟರ್ ಇನ್ವೆಸ್ಟ್ಮೆಂಟ್ ಮಾಡಿ ಒಬ್ಬ ಸಿನಿಮಾ ರಿಲೀಸ್ ಮಾಡಕ್ ಬರ್ತಾನಂದ್ರೆ ಆ ಸಿನಿಮಾದಲ್ಲಿ ಏನಾದರೂ ಕಂಟೆಂಟ್ ಇದ್ರೆ ಮಾತ್ರ ಸಾಧ್ಯ. ನಿಮಗೆ ಟೆಕ್ನಿಕಲಿ ಎಲ್ಲೂ ಬೋರ್ ಹೊಡಿಸ್ತಲೇ ಇರೋಂಥ cinema, extraordinary content making cinema. Plus ಆರ್ಟಿಸ್ಟ್ಗಳು ನೀವೇ ನೋಡಿದ್ದೀರಿ ಆಲ್ರೆಡಿ ಟ್ರೈಲರಲ್ಲಿ, ಯಾರೂ ನಿಮಗೆ ಹೊಸ ಹೊಸ ಫೇಸ್ಗಳು ಕಾಣಿಸ್ತಾ ಇಲ್ಲ. ಪ್ಲಸ್ ಮಾಡಿರೋ ಅಷ್ಟು ಆರ್ಟಿಸ್ಟ್ಗಳನ್ನು, ಚೂಸ್ ಮಾಡಿರೋ ಅಷ್ಟು ಆರ್ಟಿಸ್ಟ್ಗಳನ್ನು ಎಕ್ಸ್ಟ್ರಾಡಿನರಿ ಪರ್ಫಾರ್ಮಿಂಗ್ ಆಗಿರೋಂಥ ಆರ್ಟಿಸ್ಟ್ಗಳು. ಸೊ ಏನಾಗುತ್ತೆ ನಿಮಗೆ, ಅವ್ರು ಅವಾಗಲೇ ರಘು ಸರ್ ಹೇಳ್ದಂಗೆ, ಸಿನಿಮಾ ನಿಮಗೆ ಡೈಲಾಗ್ ಹೇಳುವಾಗಿರ್ಬೋದು, ನಿಮಗೆ ಮೇಕಿಂಗಲ್ಲಿ ಇರ್ಬೋದು, ಏನೋ ಕಥೆಲಿರೋದು ಅಲ್ಲಿ ಪರ್ಫಾರ್ಮ್ ಮಾಡ್ತಾ ಇಲ್ಲ ಅಂದಾಗ ಅದು ಡೈಜೆಸ್ಟ್ ಮಾಡೋಕ್ಕಾಗಲ್ಲ. ಬಟ್ ಇದರಲ್ಲಿ ತುಂಬ ಚೆನ್ನಾಗಿ ಮೂಡ್ ಬಂದಿರೋದ್ರಿಂದ ಸಿನಿಮಾ ಮೇಕಿಂಗ್ ಇರಲಿ, ಪರ್ಫಾರ್ಮೆನ್ಸ್ ಇರಲಿ, ಕಂಟೆಂಟ್ ಇರಲಿ, ಎಲ್ಲದರಲ್ಲೂ ತುಂಬ ಚೆನ್ನಾಗಿ ಬಂದಿದೆ. ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅನ್ನಂಗೆ ಆ್ಯಕ್ಟಿಂಗು ಟೆಕ್ನಿಕಲ್ ಎರಡೂ ವರ್ಕೌಟ್ ಆಗಿದೆ ಇದರಲ್ಲಿ. ಸೊ ದಯವಿಟ್ಟು ಎಲ್ಲರೂ ಏಪ್ರಿಲ್ 5ನೇ ತಾರೀಕು ಸಿನಿಮಾ ರಿಲೀಸು ನೋಡಿ, ಎಲ್ಲರೂ ಆಶೀರ್ವದಿಸಿ. Thank you.
Thank you, thank you so much sir. Thank you, thank you so much. ಇದೀಗ ನಮ್ಮ ಸಿನಿಮಾದ ಪ್ರಮುಖ ಪಾತ್ರಧಾರಿಗಳನ್ನ ಕರೆಯುವಂತಹ ಸಮಯ. ನೀವು ಟ್ರೈಲರ್ ನೋಡಿದಾಗ ಆ ಕಣ್ಣುಗಳನ್ನ ನೋಡಿ ಹೆದರಿರಬಹುದೇನೋ. ಯಾಕಂತ ಹೇಳಿದ್ರೆ ರಂಗಭೂಮಿ ಕಲಾವಿದರಾಗಿ ರಂಗದಲ್ಲಿ ಎಷ್ಟು ನಮ್ಮೆಲ್ಲರನ್ನ ರಂಜಿಸಿದ್ರು, ಅಷ್ಟೇ ಇದೀಗ ಹಲವಾರು ಸಿನಿಮಾಗಳಲ್ಲಿ ಅದ್ಭುತ ಅಭಿನಯದ ಮೂಲಕ ಟ್ರೈಲರ್ ನೋಡಿದಾಗ ಹೌದು ಇವರಿಗೆ 10 ಕೋಟಿ ರೂಪಾಯಿ ಆಸೆ ಇದೆ ಅನ್ನೋದು ಹಸಿವು ಕಾಣಿಸ್ತಾ ಇದ್ದಂತಹ ಕಣ್ಣು. ನಮ್ಮೆಲ್ಲರ ಪ್ರೀತಿಯ ಸಂಪತ್ ಮೈತ್ರೇಯ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಚಪ್ಪಾಳೆ ಬರಲಿ ದಯವಿಟ್ಟು. ಅವರ ಜೊತೆಗೆ ಈಗ ಸಾಲು ಸಾಲು ಸಿನಿಮಾಗಳಲ್ಲಿ ಬ್ಯುಸಿಯಾಗಿರುವಂತಹ ಮತ್ತೊಬ್ಬ ಪ್ರತಿಭಾನ್ವಿತ ಕಲಾವಿದ, ಹಲವರಿಗೆ ಕನೆಕ್ಟ್ ಆಗುವಂತಹ ಪಾತ್ರವನ್ನ ಈ ಸಿನಿಮಾದಲ್ಲಿ ಮಾಡಿದ್ದಾರೆ, ನಮ್ಮ ಪ್ರೀತಿಯ ಯಶ್ ಶೆಟ್ಟಿ ಅವರು ದಯವಿಟ್ಟು ನಮ್ಮನ್ನ ಜಾಯಿನ್ ಆಗ್ಬೇಕು. ಇನ್ನೊಬ್ರು ಸ್ನೇಹಿತನ ಪಾತ್ರದಲ್ಲಿ ಅಭಿನಯಿಸಿರುವುದು ನಮ್ಮ ಹೆಮ್ಮೆಯ ಕಾಕ್ರೋಚ್ ಸುಧಿ ಅವರು. ಕಾರಣಾಂತರಗಳಿಂದ ಬಂದಿಲ್ಲ, ಹಾಗಾಗಿ ಅವರಿಗೆ ಇಲ್ಲಿಂದಲೇ ನಾವು ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ. ಇನ್ನು ಮತ್ತೊಬ್ರು ನಮ್ಮನ್ನ ಈಗ ಜಾಯಿನ್ ಆಗ್ತಾರೆ, ಮತ್ತೊಬ್ರು ಪ್ರತಿಭಾನ್ವಿತ ನಟರು. ಎಲ್ಲರೂ ಹೇಳಿದ ಹಾಗೆ ಈ ಸಿನಿಮಾದಲ್ಲಿ ಎಲ್ಲ ಪ್ರತಿಭೆಗಳನ್ನ ಆರಿಸಿ ಅತ್ಯುತ್ತಮ ಮುತ್ತುಗಳನ್ನ ಪೋಣಿಸಿದ್ದಾರೆ. ದಯವಿಟ್ಟು ಬರಬೇಕು. ನೆಗೆಟಿವ್ ಶೇಡ್ ಅಲ್ಲಿ ಕಾಣಿಸ್ಕೊಂಡಿರುವಂತಹ ಬಜರಂಗ್ ಶೆಟ್ಟಿ ಅವರು. ಸಂಪತ್ ಸರ್ ಆಗ್ಲೇ ಹೇಳ್ತಾ ಇದ್ರು, ನಾನು ಮಾತಾಡಲ್ಲ ಮಾತಾಡಲ್ಲ ಅಂತ, ಬಟ್ ನಿಮ್ಮಿಂದಲೇ ಮಾತು ಪ್ರಾರಂಭ ಮಾಡಬೇಕು ಸರ್, ಪ್ಲೀಸ್.
ಹಲೋ, ಎಲ್ರಿಗೂ ನಮಸ್ಕಾರ. ಅವ್ರು ಹೇಳಿದ ನಿಜ, ನನಗೆ ಮೈಕ್ ಹಿಡ್ಕೊಂಡೆಲ್ಲ ಮಾತಾಡೋದು ಸ್ವಲ್ಪ ಕಷ್ಟ. ಈ ಬರಗಾಲದ ಬಿಸಿಲು, ಈ ಎಲೆಕ್ಷನ್ ಹವಾ ಮತ್ತು IPL ಇದೆಲ್ಲ ಬಂದು ಸಾಮಾನ್ಯವಾಗಿ ಇಂಥ ಸಂದರ್ಭದಲ್ಲಿ ಯಾರೋ ಸಿನಿಮಾಗಳನ್ನ ರಿಲೀಸ್ ಮಾಡಲ್ಲ, ನಿಮ್ಗೆ ಗೊತ್ತಿದೆ. ನಮಗೇನು ಧೈರ್ಯ ಅಂತಂದರೆ ಸಿನಿಮಾ ತುಂಬ ಚೆನ್ನಾಗಿದೆ, ಹಾಗಾಗಿ ಏನು ಬಂದರೆ ಸರಿ ಸಿನಿಮಾ ರಿಲೀಸ್ ಮಾಡೋದು ಅಂತ ಇಡೀ ತಂಡ ನಿರ್ಧಾರ ಮಾಡ್ತಾರೆ. ಮತ್ತು ಈ ಸಿನಿಮಾ ಚೆನ್ನಾಗಾಗಲಿಕ್ಕೆ ನಮ್ಮ ರಘುವರ್ಧನ್ ಸರ್ ಸಿನಿಮಾಗೆ ಯಾವುದೇ ರೀತಿ ಕೊರತೆ ಮಾಡಿಲ್ಲ. ಮತ್ತು ನಮ್ಮ ಡೈರೆಕ್ಟರ್ ಬಗ್ಗೆ ಈಗ ಆಲ್ರೆಡಿ ಎಲ್ಲರೂ ಹೇಳಿದ್ದಾರೆ, ಟೆಕ್ನಿಕಲ್ ಟೀಮ್ ಬಗ್ಗೆ ಮತ್ತು ಸಿನಿಮಾ ಬಗ್ಗೆ ನಮಗೆ ಮಾತಾಡೋಕ್ಕೆ ಏನು ಬಿಟ್ಟಿಲ್ಲ, ಎಲ್ಲರೂ ಹೇಳಿದ್ದಾರೆ. ಆಮೇಲೆ ರಾಘವೇಂದ್ರ ಅವರು ಫಸ್ಟ್ ಟೈಮು ಸಿನಿಮಾ ಮಾಡಿದ್ದಾರೆ ಅಂತ ಯಾವುದೇ ಕಾರಣಕ್ಕೂ ಅನ್ಸಲ್ಲ. ಆಮೇಲೆ ಇಲ್ಲಿನ ಕಲಾವಿದರುಗಳ ಆಯ್ಕೆನೂ ಕೂಡ ವಜ್ರಂಗ್ ಅವರು ಇರ್ಬೋದು, ಯಶ್ ಶೆಟ್ಟಿ ಇರ್ಬೋದು, ಅಥವಾ ಕಾಕ್ರೋಚ್ ಸುದೇವ್ರು ಇರ್ಬೋದು, ಮತ್ತು ನಮ್ಮ ಮಹಾಂತೇಶ್, ಮತ್ತು ಗಣೇಶ್ ಸರ್, ಹೀಗೆ ಆಮೇಲೆ ಬಲರಾಜ್ ವಾಡೆ ಅವರು ಇದ್ದಾರೆ. ಹಿಂಗೆ ತುಂಬಾ ಜನ ಕಲಾವಿದರುಗಳು, ಒಳ್ಳೊಳ್ಳೆ ಕಲಾವಿದರು ಮತ್ತು ಒಳ್ಳೆ ಕತೆ. ಆಮೇಲೆ ಇನ್ನೊಂದು ವಿಶೇಷ ಏನಂದ್ರೆ, ಒಂದೇ ಸಿನಿಮಾದಲ್ಲಿ ಎಲ್ಲಾ ವರ್ಗದ ಆಡಿಯನ್ಸನ್ನ ನೋಡಿಕೊಂಡು ಸ್ಕ್ರಿಪ್ಟ್ ಮಾಡೋದು ಬಹಳ ಕಷ್ಟ. ಬಟ್ ಅದನ್ನ ಬಹಳ ಚಂದ ಮಾಡಿದ್ದಾರೆ. ಯಾಕೆಂದ್ರೆ ನಿಮಗೆ ಮಾಸ್, ಕ್ಲಾಸ್ ಮತ್ತೆ ಫ್ಯಾಮಿಲಿ ಆಡಿಯನ್ಸ್ ಮತ್ತೆ ಯೂತ್ಸ್. ಇದಕ್ಕಿಂತ ಇನ್ನೊಂದು ಇಂಪಾರ್ಟೆಂಟ್ ಏನು ಅಂದ್ರೆ ದಿಗಂತ್ ಸರ್. ಒಬ್ಬ ಕಲಾವಿದನ ಅಭಿನಯದ ಆಯಾಮಗಳು ಗೊತ್ತಾಗೋದೇ ಬೇರೆ ಬೇರೆ ಥರದ ಪಾತ್ರಗಳು ಸಿಕ್ಕಿದಾಗ. ಬಹುಶಃ ಫಸ್ಟ್ ಟೈಮ್ ಈ ಥರದ್ದೊಂದು ಅಂತ ಅನ್ಸುತ್ತೆ ದಿಗಂತ್ ಸರ್. ಬಟ್ ಅದು ನಿಭಾಯಿಸಿರೋದಿದೆಯಲ್ಲ, ಹ್ಯಾಟ್ಸ್ ಆಫ್ ಸರ್. ಆಮೇಲೆ ಸಂಗೀತ ಮೇಡಮ್ ಅವರು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ನಂದು ಪಾತ್ರ ಪೇದೆ ಪಾತ್ರ, ಪೊಲೀಸ್ ಪಾತ್ರ, ತುಂಬಾ ಇಂಪಾರ್ಟೆಂಟ್ ಪಾತ್ರ. ಆದ್ರೆ ಏನು ಅಂತ ಕೇಳಬಾರ್ದು, ಏನು ಇಂಪಾರ್ಟೆಂಟ್ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಡೈರೆಕ್ಟ್ರು ನಮ್ಗೆ ಬಂದಾಗ ಡೈಲಾಗು ಇನ್ನೊಂದ್ಸತಿ ಟ್ರೇಲರ್ ಹಾಕಿಸ್ತೀವಿ. ಆಯ್ತಾ? ಆಮೇಲೆ ಪಾತ್ರದ ಬಗ್ಗೆ ಏನು ಹೇಳಂಗಿಲ್ಲ, ಪೊಲೀಸ್ ಪೇದೆ ಅಂತ ಅಷ್ಟೇ ಹೇಳ್ಬೇಕು, ಅಷ್ಟೇ ಹೇಳ್ಬೇಕು ಅಂತ ನಮ್ಗೆ ಡೈರೆಕ್ಟರ್ ಪ್ರಿಪೇರ್ ಮಾಡಿದ್ದಾರೆ. ಸೊ ಸಿನಿಮಾ ತುಂಬಾ ಚೆನ್ನಾಗಾಗಿದೆ. ಏಪ್ರಿಲ್ 5ನೇ ತಾರೀಕು ರಿಲೀಸ್. ದಯಮಾಡಿ ನಿಮ್ಮ ಸಪೋರ್ಟು ಬಹಳ ಮುಖ್ಯ ಮಾಧ್ಯಮದವರು. ನೀವಿಲ್ಲ ಅಂದ್ರೆ ನಾವು ಏನು ಮಾಡಿದ್ರು ಅಷ್ಟೇ. ಸೊ ಹೆಚ್ಚು ನೀವು ತಲುಪಿಸ್ತೀರಿ ಎನ್ನುವ ಭರವಸೆ ನಮಗಿದೆ. So thank you.
Thank you, thank you so much sir. Yash Shetty ಅವ್ರು ಮಾತನಾಡಬೇಕು ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಒಂದು ಒಳ್ಳೆ ಕೆಲಸ ಆಯ್ತು. ನಂತರ ಆಕ್ಟರ್ ಮೊದಲು ಮಾತಾಡ್ತಿದ್ರು ಎಲ್ಲ ಇದು ಫಂಕ್ಷನ್ ಅಲ್ಲಿ. ಇವತ್ತು ಟೆಕ್ನಿಕಲ್ ಟೀಮ್ ಮಾತಾಡಿದ್ರು. ಅವ್ರು ಮಾತಾಡಿದ್ಮೇಲೆ ನಂಗೆ ಅನ್ಸಿದ್ ಒಂದೇ, ಎಲ್ಲಾ ಫಂಕ್ಷನ್ ಅಲ್ಲೂ ಕೂಡ ಟೆಕ್ನಿಕಲ್ ಟೀಮ್ ಫಸ್ಟ್ ಮಾತಾಡ್ಬೇಕು. ಯಾಕಂದ್ರೆ ಮೂವಿ ಹೆಂಗ್ ಬಂದಿದೆ, ಅದು ಯಾವ ತರ ಇದೆ ಅನ್ನೋದು ಫಸ್ಟ್ ಅವ್ರಿಗೆ ಗೊತ್ತಿರುತ್ತೆ. ನಮ್ಗೆ ಗೊತ್ತಿರಲ್ಲ, ಕತೆನೂ ಗೊತ್ತಿರಲ್ಲ ನಮ್ಗೆ. ನಾವು ಆಕ್ಟಿಂಗ್ ಮಾಡ್ತಿರ್ತೀವಿ ಅಷ್ಟೇ. ಆದ್ರೆ ಇವತ್ತು ನಮ್ಮ ಮಾರಿಗೋಲ್ಡ್ ಟೀಮ್ ಏನ್ ಮಾತಾಡ್ತಿದ್ದಾರೆ ನೋಡ್ಬೇಕಾದ್ರೆ ನಮಗೂ ಅನಿಸ್ತಿದೆ, ಮೂವಿ ತುಂಬಾ ಚೆನ್ನಾಗಿ ಬಂದಿದೆ, ನಾವೇನ್ ಅನ್ಕೊಂಡಿದ್ವಿ ಅದೇ ತರ ಬಂದಿದೆ ಅಂತ ಹೇಳ್ಬಿಟ್ಟು. ಮಾರಿಗೋಲ್ಡ್ ಇದೊಂದು ಗೋಲ್ಡ್ಗೋಸ್ಕರ ದೊಡ್ಡ ಮಾರಿ ಹಬ್ಬ ನಡೆಯುತ್ತೆ. ಆ ಮಾರಿ ಹಬ್ಬದಲ್ಲಿ ನಾವೆಲ್ಲರೂ ಇದ್ದೀವಿ, ನಾವೆಲ್ಲ ಸೇರಿ ಆ ಮಾರಿ ಹಬ್ಬ ಮಾಡ್ತಿದ್ದೀವಿ. ಸೊ ಗೋಲ್ಡ್ ಯಾರಿಗೆ ಸಿಗುತ್ತೆ ಅಂತ ನೋಡ್ಬೇಕು. ಸೊ ಒಳ್ಳೇದಾಗ್ಲಿ ರಾಘವೇಂದ್ರ ಸರ್. ಯಾಕಂದ್ರೆ ನಾನು ಇಂಡಸ್ಟ್ರಿ ಬಂದಾಗಿಂದ ನಾನು ಅವ್ರನ್ನ ನೋಡಿದ್ದೀನಿ. ಸುಮಾರು ನನ್ನ ಇಂಡಸ್ಟ್ರಿ ಬಂದು ನಂದು ಒಂದು 9 ವರ್ಷ ಒಂದು ಪಯಣ. ಆವಾಗಿಂದ ನನ್ನ ಜೊತೆಗಿದ್ದೀರಾ. ಸೊ ನನ್ನ ಕಷ್ಟ ಸುಖಗಳಲ್ಲಿ ನೀವಿದ್ದೀರಾ. ಸೊ ನಿಮ್ಮ ಸ್ಟ್ರಗಲ್ ನನ್ಗೆ ಗೊತ್ತಿದೆ. ನಿಮ್ಮ ಐದಾರು ಸ್ಟೋರಿ ಇದಕ್ಕಿಂತ ತುಂಬಾ ಅದ್ಭುತವಾಗಿದೆ. ಬಟ್ ಈ ಒಂದು ಸ್ಟೋರಿ ಗೊತ್ತಿಲ್ಲ, ಅದನ್ನೇ ಮೂವಿ ಮಾಡಿದ್ದೀರಾ. ಸೊ ಒಳ್ಳೇದಾಗ್ಲಿ ನಿಮಗೆ. ಹಾಗೆ ಡಾಕ್ಟರ್ ಸರ್ ತುಂಬಾ ಪ್ರೀತಿ ನೋಡ್ಕೊಂಡಿದ್ದೀರಾ ನಮ್ಮನ್ನೆಲ್ಲ. ಸೊ ಒಳ್ಳೇದಾಗ್ಲಿ ನಿಮಗೆ.
Thank you, thank you so much. Bajrang Shetty ಅವರು.
ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರದವರಿಗೂ ಹಾಗೂ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ನಾನು ಈ ಟೀಮ್ ಜಾಯ್ನ್ ಆಗೋಕ್ಕಿಂತ ಮುಂಚೆ ಆಲ್ರೆಡಿ ಅರ್ಧ ಶೂಟ್ ಮುಗ್ದಿತ್ತು. ಗೆಳೆಯ ಯಶ್ ಶೆಟ್ಟಿ ಈ ಕ್ಯಾರೆಕ್ಟರ್ ನಾನು ರೆಫರ್ ಮಾಡಿದ್ದು ಈ ರೋಲ್ಗೆ. ಊರಲ್ಲಿದ್ದೆ ನಾನು ಆ ಟೈಮಲ್ಲಿ. ಈ ರೋಲ್ಗೆ ತುಂಬಾ ಜನ ಹುಡುಕ್ತಿದ್ರಂತೆ ರಾಘು. ಆ ಟೈಮಲ್ಲಿ ಯಶ್ ಶೆಟ್ಟಿ ವಜ್ರಂಗ್ ಹತ್ರ ಈ ಕ್ಯಾರೆಕ್ಟರ್ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದಾಗ ನನಗೆ ಕರ್ಸಿ, ಕತೆನೂ ಏನು ಹೇಳಿಲ್ಲ, ಡೈರೆಕ್ಟ್ ಆಗಿ ಶೂಟಿಗೆ ಕರ್ಸ್ಕೊಂಡ್ಬಿಟ್ರು. ತುಂಬಾ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸು. ರಾಘು ಬಗ್ಗೆ ಮಾತಾಡ್ಲೇಬೇಕು. ನಂಗೆ ಒಂದು 3ರಿಂದ 4 ವರ್ಷದ ಪರಿಚಯ. ಇವಾಗಂತೂ ಡೈಲಿ ಸಿಗೋ ಸ್ನೇಹಿತ. ಯಾವುದೇ ಸಿನಿಮಾ ಬರ್ಲಿ ಅಥವಾ ಯಾವ್ದಾದ್ರು ಸಿನಿಮಾ ರಿಲೀಸ್ ಆಗ್ಲಿ ಅಥವಾ ನಾನು ಯಾವ್ದಾದ್ರು ಸಿನಿಮಾ ಮಾಡ್ತಿದ್ರೆ ರಾಘು ಹತ್ರ ಫಸ್ಟ್ ಡಿಸ್ಕಸ್ ಮಾಡ್ತೀನಿ, ಏನ್ ಮಾಡ್ಬೋದಾ ಅಥವಾ ಹೆಂಗ್ ಬಂದಿದೆ ಅಂತ. ನನ್ನ ಎಲ್ಲಾ ಸಿನಿಮಾಗಳಿಗೂ ಸಪೋರ್ಟ್ ಮಾಡೋದಾಗ್ಲಿ, ಡೈಲಿ ಫೋನ್ ಮಾಡಿದ್ರು ಬರೀ ಸಿನಿಮಾ ಬಗ್ಗೆನೇ ಮಾತು. ನಾನು ಈ ಸಿನಿಮಾ ನೋಡಿದೆ, ಈ ಸಿನಿಮಾ ನೋಡಿದ್ರೆ ಶೆಟ್ರೆ ಇದನ್ನ ನೋಡಿ, ಹಿಂಗ್ ಮಾಡೋಣ ಹಂಗ್ ಮಾಡೋಣ ಅಂತ ಒಂದು ಗೈಡ್ ಮಾಡುವಂತ ಒಳ್ಳೆ ಸ್ನೇಹಿತ ರಾಘು. ನಮ್ಗೆ ಏಜ್ ಡಿಫ್ರೆನ್ಸ್ ಇರ್ಬೋದು, ಆದ್ರೆ ಅಷ್ಟು ಕ್ಲೋಸ್ ನಾವು. ರಾಘು, ತುಂಬಾ ಒಳ್ಳೇದಾಗ್ಲಿ, ನಿಮ್ಗೆ ದೊಡ್ಡ ಸಕ್ಸಸ್ ಸಿಗ್ಲಿ. ನಿಮ್ಮ ಒಳ್ಳೇದನ್ನೇ ಬಯಸೋದು ನಾವು, ಯಾಕಂದ್ರೆ ಒಳ್ಳೆ ವ್ಯಕ್ತಿ ನೀವು. ತುಂಬಾ ಕ್ಲಾರಿಟಿ ಇದೆ ಅವ್ರಿಗೆ ಸಿನಿಮಾ ಬಗ್ಗೆ. ನಾನು ಏನ್ ಶೂಟ್ ಮಾಡ್ತಾ ಇದ್ದೀನಿ, ಏನ್ ಶೂಟ್ ಮಾಡ್ಬೇಕು, ಶೂಟ್ ಮಾಡೋದನ್ನ, ಶೂಟ್ ಮಾಡಿರೋದನ್ನ ಹೆಂಗ್ ಎಡಿಟ್ ಮಾಡ್ಬೇಕು, ಹೆಂಗ್ ಹೊರಗಡೆ ತರಬೇಕು ಅನ್ನೋ ಪ್ಲಾನ್ ಎಲ್ಲ ತುಂಬಾ ಚೆನ್ನಾಗಿದೆ ರಾಘುಗೆ. ಖಂಡಿತವಾಗ್ಲೂ ತುಂಬಾ ಒಳ್ಳೇದಾಗತ್ತೆ ನಿಮ್ಗೆ. ಅಂಡ್ then Raghuvardhan sir, ಅವ್ರು ನಮ್ಗೆ ಪ್ರೊಡ್ಯೂಸರ್ ಅನ್ನೋಕ್ಕಿಂತ ಸ್ಟಾರ್ಟಿಂಗ್ ಒಂದು 2 ಡೇಸ್ ನಾರ್ಮಲ್ ಪ್ರೊಡ್ಯೂಸರ್ ತರನೇ ಇದ್ರು, ಹಾಯ್ ಹಾಯ್ ಅನ್ಕೊಂಡು. ಆಮೇಲೆ ಯಾವ ಲೆವೆಲ್ ಕ್ಲೋಸ್ ಅಂದ್ರೆ, ಇವಾಗಲೂ ಹಿಂಗ್ ಇಟ್ಕೊಂಡು ಮಾತಾಡೋ ಲೆವೆಲ್ ಕ್ಲೋಸ್ ಅವರು. ಅಷ್ಟೊಳ್ಳೆ ವ್ಯಕ್ತಿ ಅವರು. ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ಅಷ್ಟು ಸಿನಿಮಾ ಮಾಡಿದ್ರು ಕೂಡ ಒಬ್ಬ ಹೊಸ ನಿರ್ದೇಶಕನಿಗೆ ಅವಕಾಶ ಕೊಟ್ಟು ಅವ್ರನ್ನ ಚಿತ್ರರಂಗಕ್ಕೆ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಆಸ್ ಅ ಡೈರೆಕ್ಟರ್ ಆಗಿ ಅವರನ್ನ, ರಾಘುನ. ಸರ್, ನಿಮ್ಗೆ ತುಂಬಾ ಒಳ್ಳೇದಾಗ್ಲಿ. ಖಂಡಿತವಾಗ್ಲೂ ನೀವು ಹಾಕಿರೋ ದುಡ್ಡು ರಿಟರ್ನ್ಸ್ ಆಗುತ್ತೆ. ಅವರಿಗೆ 100% ಕಾನ್ಫಿಡೆಂಟ್ ಇರುತ್ತೆ, ನಾನು ಯಾಕೆ ಈ ಸಿನಿಮಾ ಮೇಲೆ ದುಡ್ಡು ಹಾಕ್ತಾ ಇದ್ದೀನಿ ಅನ್ನೋದು. ಯಾಕಂದ್ರೆ ಮಾರಿಗೋಲ್ಡ್ ಪಕ್ಕ ಗೋಲ್ಡ್ ಆಗಿ ಕನ್ವರ್ಟ್ ಆಗುತ್ತೆ ಅನ್ನೋ ಒಂದು 100% ಅವರಿಗೆ ಅದರದ್ದು ಕೆಪಾಸಿಟಿ ಅಂಡ್ ಸಿನಿಮಾ ಬಗ್ಗೆ ಪ್ರೀತಿ ಅಂಡ್ ಅಷ್ಟು ಅವ್ರಿಗೆ ಕಾನ್ಫಿಡೆಂಟ್ ಇದೆ. ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಸರ್. ಅಂಡ್ ದಿಗಂತ್ ಸರ್ ಬಗ್ಗೆ, ನಾನು ಓದಿರೋದೆಲ್ಲ ನಿಮ್ಮ ಊರಲ್ಲೇ ಸರ್, ತೀರ್ಥಹಳ್ಳಿ. ನಾವು ಶೂಟ್ ಮಾಡ್ತಿರ್ಬೇಕಾದ್ರೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಅದಾದ್ಮೇಲಂತೂ ತುಂಬಾ ಕ್ಲೋಸ್ ಆಗ್ಬಿಟ್ರು. ತುಂಬಾ ಕಂಫರ್ಟೇಬಲ್ ಸರ್ ಅವ್ರು. ಖಂಡಿತವಾಗ್ಲೂ ಈ ಸಿನಿಮಾ ಆದ್ಮೇಲೆ ಅವ್ರನ್ನೇನು ದೂದ್ ಪೇಡ, ಡಿಂಪಲ್ ಹೀರೋ ಏನಂತ ಕರೀತಾರೆ, ಅದೆಲ್ಲ ಬದಲಾಗುತ್ತೆ. ಒಬ್ಬ ರಾ ಹೀರೋ ಆಗಿ, ಮಾಸ್ ಹೀರೋ ಆಗಿ ಸರ್ ಮುಂದಿನ ದಿನಗಳಲ್ಲಿ ಕಾಣಿಸ್ಕೊಂತಾರೆ. ಯಾಕಂದ್ರೆ ನಾವು ಮಾಡಿರೋ ಆಕ್ಷನ್ ಸೀಕ್ವೆನ್ಸ್ ಅಲ್ಲೂ ಕೂಡ ಅವರು ತುಂಬಾ, ಅಂದ್ರೆ ಏನು ಅದಕ್ಕೆ ಸ್ಟ್ರೆಸ್ ಪಡ್ಕೊಳ್ಳಲ್ಲ, ಅಷ್ಟು ನೀಟಾಗಿ, ಅಷ್ಟು ಅಂದ್ರೆ ಪರ್ಫೆಕ್ಟ್ ಆಗಿ ಮಾಡ್ತಾರೆ ಆಕ್ಷನ್ ಸೀಕ್ವೆನ್ಸ್ ನ. ಮುಂದಿನ ದಿನಗಳಲ್ಲಿ ನೀವು ಹೆಚ್ಚು ಮಾಸ್ ಸಿನಿಮಾಗಳು ಮಾಡಬೇಕು ಸರ್. ಅಂಡ್ then Sangeetha, ಅವ್ರ ಜೊತೆ ಒಂದು ಇಷ್ಟು ಸೀನ್ಗಳಿತ್ತು, ತುಂಬಾ ಕಂಫರ್ಟೇಬಲ್ ಅಂಡ್ ತುಂಬಾ ಮುದ್ದಾಗಿ ಕಾಣಿಸ್ತಿದ್ರಿ ನೀವು ಅಂಡ್ ಸ್ಕ್ರೀನ್ ಅಲ್ಲಿ ಆಗ್ಲಿ ಅಂಡ್ ಇದರಲ್ಲಿ. ಆಲ್ the best ಸಂಗೀತ, ನಿಮ್ಗೂ ತುಂಬಾ ಒಳ್ಳೇದಾಗ್ಲಿ. ಆಲ್ರೆಡಿ ತುಂಬಾ ಹೆಸರು ಮಾಡಿದ್ರೆ, ಈ ಸಿನಿಮಾ ಆದ್ಮೇಲೆ ಇನ್ನೂ ಜಾಸ್ತಿ ಹೆಸರಾಗುತ್ತೆ. ಅಂಡ್ ರಘು ಕೂಡ, ಅವರು ಈ ಸಿನಿಮಾಗೆ ಅವರದ್ದು ಡೈಲಾಗ್ಸ್ ಏನೋ, ನಾನು ಕೂಡ ತುಂಬಾ ಫ್ಯಾನ್ ಅವ್ರಿಗೆ. ಅಷ್ಟು ಚೆನ್ನಾಗಿ ಬರ್ದಿದ್ದಾರೆ. ರಾಘುವಿಂದ ರಘು ಸ್ನೇಹಿತ ನಮ್ಗೆ. ನಾವ್ ಯಾವತ್ತು ನಾಗರಭಾವಿ ನಮ್ಮೂರ ತಿಂಡಿ ಹತ್ರ ಸಿಕ್ಕಿದಾಗ ಯಾವತ್ತು ರಘುನು ಬರ್ತಾರೆ, ಅಲ್ಲಿ ಮಾತಾಡ್ಕೊಂಡು ಸಿನಿಮಾ ಬಗ್ಗೆನೇ ಮಾತಾಡೋದು. ರಘು, ಈ ಸಿನಿಮಾ ಆದ್ಮೇಲೆ ಇನ್ನೂ ಹೆಚ್ಚೆಚ್ಚು ಸಿನಿಮಾ ಸಿಗುತ್ತೆ ಖಂಡಿತವಾಗ್ಲು. ನಿಮ್ ಕೂಡ ರಘು ತುಂಬಾ ಒಳ್ಳೇದಾಗ್ಲಿ. ನಾನು ಯಾಕೆ ಜಾಸ್ತಿ ಮಾತಾಡ್ತೀನಿ ಅಂದ್ರೆ, ಇವಾಗ ಒಂದು thank you ಹೇಳುವಂತ ಒಂದು ಕಾರ್ಯಕ್ರಮ ಇದು ನಮ್ಗೆ. ಟ್ರೇಲರ್ ಇನ್ನೇನು ಏಪ್ರಿಲ್ 5ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಸಪೋರ್ಟ್ ಇರ್ಲಿ. ಅಂಡ್ ಚಂದ್ರು ಸರ್ ಬಗ್ಗೆ ಹೇಳಬೇಕು, ಕ್ಯಾಮ್ರಾಮನ್ ಸರ್. ನನ್ಗೆ ಅವ್ರ ಜೊತೆ ಎರಡನೇ ಸಿನಿಮಾ. ನಾನು ಏನು 2015 ಅಲ್ಲೆಲ್ಲ ಒಂದು ಮಾದ ಮತ್ತು ಮಾನಸ ಇತ್ತು, ಸಿನಿಮಾ ಮಾಡಿದ್ದೆ ಸೆಕೆಂಡ್ ಹೀರೋ ಆಗಿ. ಅವಾಗೆಲ್ಲ ಏನು ಗೊತ್ತಿರ್ಲಿಲ್ಲ. ಆ ಟೈಮಲ್ಲೇ ನಮ್ಮನ್ನು ಹ್ಯಾಂಡಲ್ ಮಾಡಿದವರು ರಘು ಸರ್, ಸಾರಿ, ಚಂದ್ರು ಸರ್. ಅಂದ್ರೆ ಈ ಜಾಸ್ತಿ ಮಾತ್ರ ಅಲ್ಲ ಅವರು, ಅವ್ರದ್ದು ಅವ್ರ ಕೆಲಸ ಆಯ್ತು. ಆರ್ಟಿಸ್ಟ್ ಹೆಂಗ್ ತೋರಿಸ್ಬೇಕು ಅದರಲ್ಲಿ ತುಂಬಾ ಅವ್ರಿಗೆ ಹೆಂಗಂತ ಗೊತ್ತಿದೆ. Thank you sir, ನಿಮ್ ಜೊತೆ ವರ್ಕ್ ಮಾಡಿ ಖುಷಿ ಇದೆ. ಅಂಡ್ ವೀರ್ ಸರ್, ಅವ್ರ ಮ್ಯೂಸಿಕ್ ಅಲ್ಲಿ ಅವರು ಎಷ್ಟು ಸಿನಿಮಾಗಳನ್ನ ಗೆಲ್ಸಿದ್ದಾರೆ. ಅಂಡ್ ನಾನು ಕೂಡ ಅವ್ರ ದೊಡ್ಡ ಫ್ಯಾನು. ಅಂಡ್ ಕಂಗ್ರಾಟ್ಸ್ ಸರ್, ನಿಮ್ ಸರಳ ಪ್ರೇಮ ಕತೆ ದೊಡ್ಡ ಹಿಟ್ ಆಗಿದೆ. ಅಂಡ್ ಈ ಸಿನಿಮಾಯಿಂದನೂ ಕೂಡ ನೀವು ಇನ್ನು ದೊಡ್ಡ ದೊಡ್ಡ ಮಾಸ್ ಸಿನಿಮಾಗಳು ಮಾಡ್ಬೋದು, ಬ್ಯಾಕ್ ಗ್ರೌಂಡ್ ಸ್ಕೋರ್ ಆಗಲಿ ಅಂಡ್ ಸಾಂಗ್ಸ್ ಆಗಲಿ. ಅಂಡ್ ಎಲ್ಲ ಆರ್ಟಿಸ್ಟ್ಗಳು ಕೂಡ, ಸಂಪತ್ ಸರ್ ಆಗಲಿ, ನನ್ನ ಗೆಳೆಯ ಯಶ್ ಶೆಟ್ಟಿ ಅಂಡ್ ಸುದಿ, ಇನ್ನು ಮಾಂತೇಶ್, ಎಲ್ರು, ಎಲ್ರಿಗೂ ಒಳ್ಳೇದಾಗಬೇಕು, ನಮ್ ಇಡೀ ತಂಡಕ್ಕೆ ಒಳ್ಳೇದಾಗಬೇಕು, ಈ ಸಿನಿಮಾ ಗೆಲ್ಲೇಬೇಕು. ಅಂಡ್ ಯಾರನ್ನಾರು ಬಿಟ್ಟಿದ್ರೆ ಕ್ಷಮೆ ಇರ್ಲಿ, ಎಲ್ಲ ಆಯ್ತು ಅನ್ಸುತ್ತೆ. ಅಂಡ್ ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಸಿನಿಮಾ ಇದು, ತುಂಬಾ ಖುಷಿ ಇದೆ. ರಾಘುಗೆ, ನಮ್ ಇಡೀ ತಂಡಕ್ಕೆ ಒಳ್ಳೇದಾದ್ರೆ ಇನ್ನೂ ಖಂಡಿತವಾಗ್ಲೂ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ. ಇಲ್ಲ, ಆಗತ್ತಂತ ನಂಗೆ ಅಷ್ಟು ಕಾನ್ಫಿಡೆಂಟ್ ಇದೆ. ಖಂಡಿತವಾಗ್ಲೂ ಈ ಸಿನಿಮಾ ಗೆಲ್ಲತ್ತಂತೇಳಿ. ಯಾಕಂದ್ರೆ ಎಲ್ಲರೂ ಮಾತಾಡ್ಬಿಟ್ಟಿದ್ದಾರೆ ಅಲ್ವಾ? ಇನ್ನೇನು ನಾವೇನ್ ಹೇಳ್ಬೇಕಂತಿಲ್ಲ. Thank you, thank you.
Thank you so much. And ನಿಮ್ಗೂ ಒಳ್ಳೇದಾಗ್ಲಿ ವಜ್ರಂ ಶೆಟ್ಟಿ ಅವರೇ. Thank you, thank you so much. ಮಧ್ಯದಲ್ಲಿ ಸಂಪತ್ತು ಗೋಲ್ಡ್. Thank you so much. ನಮ್ಮ ಮೂವರು ಕಲಾವಿದರಿಗೊಮ್ಮೆ ಜೋರಾದ ಚಪ್ಪಾಳೆ ಬರಬೇಕು. ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೀವಿ. ಇದೀಗ ಕೊನೆಯ ನಾಲ್ಕು ಜನರನ್ನ ಮಾತನಾಡಿಸುವಂತಹ ಸಮಯ. ಮೊದಲನೇದಾಗಿ ತಮ್ಮ ಚೊಚ್ಚಲ ನಿರ್ದೇಶನದಲ್ಲಿ ಒಂದು ಅದ್ಭುತ ಕಥೆಯನ್ನ ಬರೆದು ಚಿತ್ರಕಥೆಯನ್ನ ಮಾಡಿಕೊಂಡು ಒಬ್ಬ ಪ್ರಾಮಿಸಿಂಗ್ ಡೈರೆಕ್ಟರ್ ಖಂಡಿತ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಸಿಕ್ಕಿದ್ದಾರೆ ಅನ್ನುವಂತಹ ಭರವಸೆಯನ್ನು ಮೂಡಿಸಿರುವಂತಹ ನಮ್ಮ ಸಿನಿಮಾದ ನಿರ್ದೇಶಕರು ರಾಘವೇಂದ್ರ ಎಂ ನಾಯ್ಕ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಅವರ ಜೊತೆಗೆ ನಮ್ಮ ಪ್ರೀತಿಯ ನಿರ್ಮಾಪಕರು ರಘುವರ್ಧನ್ ಸರ್ ಅವರಿಗೆ, ಅಂದ್ರೆ ಪಕ್ಕದಲ್ಲಿ ನಿಂತ್ಕೊಳ್ಳಿ ಸರ್, ಶಕ್ತಿ.